ಬರ್ರಿ,
ಬಿಡಲ್ಲ ಸಾಚ.
ಏನು ಮಾಡಿ ಇಲ್ಲೇ ಮಾತಾಡೋಣ ಬನ್ನಿ ಹಿಂಗೆ.
ಹಾಯ್ ಹೇಳ.
ಅಲ್ಲಿ ಅಲ್ಲಿ ನಿಂತ್ಕೊಳ್ಳಿ ಮಧ್ಯೆ.
ಹಾಯ್.
ಚೆನ್ನಾಗಿದ್ದೀರಣ್ಣ?
ಹಾಂ ಸರ್, ಚೆನ್ನಾಗಿದೆ ಸರ್.
ಹಾಂ, ಘಾಟಿ ಜಾತ್ರೆಗೆ ಎಷ್ಟು ಜೋಡಿ ತಂದಿದ್ದೀರಾ?
ಹ್ಞೂ ಸರ್. ಸರ್ ಎರಡು ಜೋಡಿ ಸರ್.
ಎರಡು ಜೋಡಿನಾ? ಇವೆರಡಾ?
ಹ್ಞೂ ಸರ್.
ಹಾಂ ಹಾಂ ಹಾಂ
ಹೋದ ವರ್ಷ ಬಂದಿರಲಿಲ್ಲ, ಆ ಒಂದು ಕಾರಣದಿಂದ ಎರಡು ಜೊತೆ ಮಾಡಿದ್ದೀವಿ ಸರ್.
ಹಾಂ, ಹೋದ ವರ್ಷ ಬಂದಿರಲಿಲ್ಲ. ಹಾಂ, ಓಕೆ ಓಕೆ.
ಹಾಂ
ಹಾಗೆ ಇವು ಗಾಡಿ ಹೊಡೆಯಕ ಇವು?
ಹ್ಞೂ ಸರ್, ಗಾಡಿಗೆ ಅವ್ರ ಕಿತ್ತ ಮೇಸನ ಅಂತ ಹೇಳ್ಬಿಟ್ಟು ಅವು ಇನ್ನೂ ಕೆಲಸ ಅಭ್ಯಾಸ ಮಾಡಿಲ್ಲ, ಮಾಡಿದ್ದೀವಿ ಸರ್.
ಹಾಂ, ಎಷ್ಟು? ಓಕೆ ಓಕೆ, ಅದೇ ಅದೇ. ಹಾಂ, ಇದು ಅಲ್ಲೂ ಎರಡಲ್ಲು.
ಸರ್ ಇವು ಎರಡೆರಡಲ್ಲು. ಹ್ಞೂ ಸರ್.
ಈಗ ಕೊಡಬೇಕು ಅಂತ ಇದ್ದೀರಾ?
ಹಾಂ, ಈಗ ಕೊಡ್ಬೇಕು ಅಂದ್ಕೊಂಡಿದ್ದೀವಿ ಸರ್.
ಕೇಳಿದ್ರೆ ಏನು ವ್ಯಾಪಾರ?
ಸರ್ ನಾವು 2.20 ಹೇಳ್ತಾ ಇದ್ದೀವಿ.
2.20.
ಹ್ಞೂ ಸರ್, ಅವರು ಇನ್ನೂ ಕೇಳಾಟ ಮಾಡ್ತಾವ್ರೆ, ಅವರು 50 60 ಅಂತ ಅವರು.
ಎಷ್ಟು ಕೇಳ್ದವ್ರೆ? ಹಾಂ ಹಾಂ, 1.50 1.60ಕ್ಕೆ.
ಹ್ಞೂ ಸರ್.
ಹಾಂ, ನೀವೆಲ್ಲ ಚೆನ್ನಾಗಿ ಕೆಲಸದ ಎತ್ಕೊಳ್ಳೋಕೆ ಚೆನ್ನಾಗಿ ಕಟ್ತೀರಾ ನೀವು.
ಸರ್ ಕೆಲಸಕ್ಕೆ ಭಾಳ ಜೋರಾಗಿದೆ ಸರ್, ಕೆಲ್ಸಕ್ಕೆ ಭಾಳ ಚೆನ್ನಾಗಿದೆ.
ಹೌದಾ?
ನಮ್ಮ ಮನೇಲಿ ಏನು ಹೆಂಗಸ್ರು ಮಕ್ಕಳೆಲ್ಲನೂ ಗಾಡಿ ಹೊಡ್ಕೊಂಡು ಹೋಗ್ತಾರೆ ಸರ್.
ಹಾಂ, ಅದೇ. ಹಾಂ ಹಾಂ ಹಾಂ,
ನಾವೇ ಇರ್ಬೇಕಂತೇನಿಲ್ಲ, ನಮ್ಮ ಮನೆಗೆ ಯಾವೇ ಎತ್ತಿದ್ರು ನಮ್ಮ ಮನೆಯವರು ಗಾಡಿ ಹೊಡಿತಾರೆ ಸರ್.
ಅದೇ ಅದೇ. ನಿಮ್ಮ ಮನೆಗೆ ನಿಮ್ಮ ಹೆಂಗಸರು ಎಲ್ಲ ಅವರೇ ಹುಡ್ಕೊಂಡು. ಹೌದೌದು, ಒಂದು ಸರಿ ವಿಡಿಯೋ ಮಾಡಿದ್ವ.
ಹಾಂ, ನಮ್ಮ ಮನೆಯವ್ರು ಗಾಡಿ ಹೊಡಿ. ಹ್ಞೂ ಸರ್, ಊರಲ್ಲೇ ಒಂದ್ಸಲ ಮಾಡಿಕೊಟ್ಟಿದ್ರಿ.
ಹೌದೌದು ಹೌದು.
ಹಾಂ ಸರ್.
ಹಾಂ, ಅವು
ಸರ್ ಅವು ಕರುಗಳು ನಮ್ಮವೇ ಸರ್.
ಎಷ್ಟು ಹೇಳ್ತೀರಾ?
ಸರ್ ಅವು 1.20. ಹ್ಞೂ ಸರ್.
1.20 ಹೇಳ್ತೀವಿ. ಹಾಂ ಹಾಂ ಹಾಂ, ಕೊಟ್ಟರೆ ಕೊಡ್ತೀರಿ, ಇಲ್ಲಾಂದರೆ ಮುಂದೆ ವರ್ಷಕ್ಕೆ.
ಹ್ಞೂ ಸರ್, ಆದರೂ ಆಗಲಿ ಇಲ್ಲದೆ ಎರಡು ಜೊತೆನೂ ಇರಲಿ, ನಾಳೆ ಹೊರಡ್ತೀವಿ ಸರ್ ಊರಿಗೆ.
ಹಾಂ, ಹೌದಾ?
ಹ್ಞೂ ಸರ್.
ಹಾಂ ಹಾಂ ಹಾಂ, ನಾಳೆ ಲಾಸ್ಟ್ ಮಾಡಿಬಿಡ್ತೀರಾ?
ಹಾಂ, ನಾಳೆ ಲಾಸ್ಟ್ ಸರ್.
ನಾಳೆ ಒಳಗೆ ವ್ಯಾಪಾರ ಆದರೆ?
ಇವತ್ತು ಮಂಗಳವಾರ ಯಾಕೆ ಅಂತ ಅಂದ್ಬಿಟ್ಟು ಇವತ್ತೇ ಹೊರಟ್ಬಿಡೋಣ ಅಂದ್ಕೊಂಡ್ವಿ, ಮಂಗಳವಾರ ಯಾಕೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಹೋಗ್ತೀವಿ ಸರ್.
ಅದೇ ಅದೇ, ಮಂಗಳವಾರ.
ಹ್ಞೂ
ಕರೆಕ್ಟ್ ಕರೆಕ್ಟ್. ಹಾಂ, ನಮಗೆ ನಿಮ್ಮ ಹೆಸರು ಊರಿನ ಹೆಸರು ಹೇಳ್ಬಿಡಿ ನಮಗೆ.
ಸರ್, ನಮ್ಮ ಹೆಸರು ದೇವರಾಜು ಅಂತ, ದೊಡ್ಡಬಳ್ಳಾಪುರ ತಾಲೂಕು, ಬನ್ಘಟ್ಟ, ಕೋಡಹಳ್ಳಿ, ಕೋಡಹಳ್ಳಿ ಗ್ರಾಮ ಸರ್ ನಮ್ಮದು.
ಹಾಂ, ಕೊಡಿ ಹೇಳಿ. ಅದೇ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9902979449
ಹಾಂ, ನಿಮ್ಮ ಹುಡುಗ ಇವತ್ತು ಬಂದಿಲ್ವಾ?
ಸರ್. ಬಂದವ್ರು ಸರ್.
ಹಾಂ, ಎಲ್ಲ ಹೋಗಿರ್ತಾರೆ.
ಹಲೋ ಹಲೋ, ಹೇಳಮ್ಮನ. ಹಾಂ, ಇಲ್ಲಿದ್ದೀನಪ್ಪ ಜಾತ್ರೆಗ.
ಯಾವ ಚಾನಲ್ ಸರ್ ನಿಮ್ಮದು?
ನಮ್ಮದು Indian Cow ಅಂತ.
ಹಾಂ,
ಇನ್ನೂ ಇಲ್ಲ,
Indian cow.
Indian cow.
ಕೇಳ್ತಾರೆ ಹೋಗ್ತಾರೆ.
ಏನು ಹೇಳ್ತೀಯ ಅಣ್ಣ ಇದು?